ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ Bhavya Gowda. Welcome back my YouTube channel. ಇವತ್ತು ಬಂದು 13 ಡೇಟು, ಇವತ್ತು ಮಂಡೇ ಆಗಿದೆ. ಇವತ್ತೇನಪ್ಪ ಅಂತ ಹೇಳಿದ್ರೆ, ಯಶಿಕನ ಸ್ಕೂಲಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಪ್ರತಿ ವರ್ಷನೂ ಮಾಡ್ತಾರೆ ಸಂಕ್ರಾಂತಿ ಸಂತೆ ಅಂತ ಹೇಳ್ಬಿಟ್ಟು. ಯಶಿಕನ ಸ್ಕೂಲಲ್ಲಿ ಸಂತೆ ಇತ್ತು. ಯಶಿಕಾ ಸ್ವಲ್ಪ ಏನೇನೆಲ್ಲ ತೊಗೊಂಡೋಗಿದ್ಲು, ಎಳ್ಬೀರು ಮತ್ತು ಗೆಣಸು, ಮೆಹಂದಿ ಎಲ್ಲ ತೊಗೊಂಡೋಗಿದ್ಲು. ಚೆನ್ನಾಗಿ ಬಿಸ್ನೆಸ್ ಮಾಡ್ಕೊಂಡ್ ಬಂದಿದ್ದಾಳೆ, ಚೆನ್ನಾಗಿ ಸೇಲ್ ಮಾಡಿದ್ದಾಳೆ. ಮಕ್ಕಳಿಗೆ ಈ ಥರ ಒಂದು ಆ್ಯಕ್ಟಿವಿಟಿ ಬೇಕು. ಅವರು ಎಷ್ಟು ಅರ್ನ್ ಮಾಡ್ತಾರೆ, ಅವ್ರು ಹೆಂಗೆ ಅಲ್ಲಿ ಬರೋಂಥ ಜನದ ಜೊತೆ ಮಾತಾಡ್ತಾ ಇದ್ರು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಶಿಕಾ ಅಂತೂ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ಲು. ನೋಡಿ, ನಾನು ತೋರಿಸ್ತಾ ಹೋಗ್ತೀನಿ.
ನಾವು ಸ್ಕೂಲ್ ಹತ್ರ ಹೋದ್ವಿ. ಹೋದರೆ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಏನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಂದು ಇದನ್ನು ಫೆಸ್ಟಿವಲಲ್ಲೂ ಇವರು ಸೆಲೆಬ್ರೇಟ್ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಈ ಥರ ಎಲ್ಲ ಸ್ಕೂಲಲ್ಲೂ ಕೂಡ ಮಕ್ಳುಗಳಿಗೆ ಒಂಥರ ಆ್ಯಕ್ಟಿವಿಟಿ ಇದ್ದರೆ ತುಂಬ ಖುಷಿಯಾಗಿರ್ತಾರೆ, ಮಕ್ಳುಗಳು ಆ್ಯಕ್ಟಿವ್ ಆಗಿರ್ತಾರೆ. ನನ್ನ ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಯಶಿಕಾ ಶಾಕ್ ಆದ್ಲು. 10 ಮೆಹಂದಿ ತೊಗೊಂಡೋಗಿದ್ಲು, ಕೋನ್ ತೊಗೊಂಡೋಗಿದ್ಲು, ಕಬ್ಬು, ಗೆಣಸು, ಎಳ್ಬೀರು ಎಲ್ಲ ತೊಗೊಂಡೋಗಿದ್ಲು. ಓಕೆ, ಮಾರಿದ್ಲು ಒಂದು ಲೆವೆಲಲ್ಲಿ. ಅವಳಿಗೆ ಪಾಪ ಪ್ರೈಸ್ ಎಷ್ಟು ಅಂತ ಹೇಳಕ್ಕೆ ಬಂದಿರಲ್ಲ, ಏನೋ ಒಂದೊಂದು ಪ್ರೈಸ್ನ ಕೊಟ್ಟು ಮಾರಿದ್ದಾಳೆ. ಅಲ್ಲಿಂದ ಮುಂದೆ ಹೋದರೆ ತುಂಬ ಮಕ್ಳುಗಳು, ಎಲ್ಲ ಮಕ್ಳುಗಳು ಸ್ವಲ್ಪ ಆಟ ಸಾಮಾನೆಲ್ಲ ಇಟ್ಕೊಂಡಿದ್ರು. ತುಂಬಾ ಚೆನ್ನಾಗಿತ್ತು ಇವತ್ತು ಒಂದು ಸಂಕ್ರಾಂತಿ ಸಂತೆ. ಎಷ್ಟು ಚೆನ್ನಾಗಿ ಮಕ್ಳುಗಳು ಮಾಡಿದ್ರು ಅಂದರೆ, ಈ ಥರ ಎಲ್ಲ ಮಾಡಿದಾಗ ಮಕ್ಳುಗಳು ತುಂಬಾ ಖುಷಿ ಆಗ್ತಾರೆ. ಅವ್ರಿಗೊಂಥರ ಆ್ಯಕ್ಟಿವಿಟಿ ಇದ್ದರೆ ತುಂಬ, ಬರೀ ಸ್ಕೂಲು, ಟ್ಯೂಷನ್ನು, ಡ್ಯಾನ್ಸು ಅಂತ ಹೇಳಿದ್ರೆ ಅವ್ರಿಗೆ ತುಂಬಾ ಬೋರ್ ಆಗುತ್ತೆ. ಈ ಥರ ಮಧ್ಯ ಮಧ್ಯದಲ್ಲಿ ಒಂದಿದ್ರೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಯಾರೋ ತಗೊತಾ ಇದ್ದಾರೆ ಮೆಹಂದಿನ. ಅವರು ಒಂದೊಂದು ರುಪಿನ ಕೊಟ್ಟಿದ್ದಾರೆ. ಅವಳಿಗೆ ಅದು ಕೌಂಟ್ ಮಾಡೋಕ್ಕೆ ಬಂದಿಲ್ಲ. ಕೌಂಟ್ ಮಾಡೋಕ್ಕೆ ಬರ್ದೇ ಇಲ್ಲ. ಅವಳು ಎಷ್ಟೊಂದು ಕೌಂಟ್ ಮಾಡ್ತಾ ಇದ್ದಾಳೆ, ಅಲ್ಲಿ ಗೊತ್ತಾಗ್ತಾ ಇಲ್ಲ. ಮತ್ತೆ ವಾಪಸ್ ಅವ್ರ ಕೈಗೆ ಕೊಟ್ಬಿಟ್ಟು ಕೇಳ್ತಾ ಇದ್ದಾಳೆ. ಅವರು ಕುತ್ಕೊಂಡು ಪಾಪ ಹೇಳ್ತಾ ಇದ್ದಾರೆ ಎಷ್ಟಿದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಇದೊಂಥರ ಎಲ್ಲ ಒಂಥರ ಖುಷಿ ಆಗುತ್ತೆ ಮಕ್ಳುಗಳಿಗೆ ಈ ಥರ ಸ್ಕೂಲಲ್ಲಿ ಆ್ಯಕ್ಟಿವಿಟಿ ಮಾಡಿಸಿದ್ರೆ. ಚೆನ್ನಾಗಿತ್ತು. ಎಲ್ಲ ಮಕ್ಕಳು ಒಬ್ರಿಗಿಂತ ಒಬ್ಬರು ಮಕ್ಕಳು ಒಂದಲ್ಲ ಒಂಥರ ತಗೊಬಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಅಲ್ಲಿ ಮಾರ್ತಾಯಿದ್ರು. ಎಲ್ಲ ಅವರವ್ರ ಪೇರೆಂಟ್ಸು ಅವರು ಇವ್ರ ಹತ್ರ ತಗೊಳ್ಳೋದು, ಇವ್ರು ಅವ್ರ ಹತ್ರ ತಗೊಳ್ಳೋದು, ಅದೇ ಥರ ಇತ್ತು. ತುಂಬ ಜನ ಸ್ಟೂಡೆಂಟ್ಸು, ತುಂಬ ಇವಾಗಿನ ಮಕ್ಕಳಂತೂ ಏನಪ್ಪ ಇನ್ನೊಂದು ಅಂತ ಹೇಳಿದ್ರೆ, ಎಲ್ಲ ಮಕ್ಕಳ ಹತ್ರ ಕೂಡ ಸ್ಕ್ಯಾನರು. ಎಲ್ಲ ಮಕ್ಕಳೂ ಫೋನ್ ಇಟ್ಕೊಂಡು ಫೋನಲ್ಲಿ ಸ್ಕ್ಯಾನರ್ ತೋರಿಸ್ಬಿಟ್ಟು ಅವರು ಪೇ ಮಾಡಿಸ್ಕೊತಾ ಇದ್ರು ಅಂತಲೇ ಹೇಳ್ಬೋದು. ಅಲ್ಲಿ ನಮ್ಮ ಅಪ್ಪನೂ ಕೂಡ ಬಂದಿದ್ದರು. ನೋಡಿ, ಅವಳು ಎಷ್ಟು ಕುತ್ಕೊಂಡು ಅಲ್ಲಿ ನಿಂತ್ಕೊಂಡು ಕರೀತಾಳೆ, ಮ್ಯಾಮ್ ಮ್ಯಾಮ್ ಅಂತಾಳೆ, ಆಂಟಿ ಅಂತಾಳೆ. ಮತ್ತು ಅವರಿರೋ ಜಾಗಕ್ಕೆ ಹೋಗಿ ಅವಳು ಕೇಳ್ತಾ ಇದ್ಲು. ಮತ್ತು ಯಾವುದೋ ಇನ್ನೊಂದು ಹುಡುಗಿ, ಪಕ್ಕದಲ್ಲಿ ಒಂದು ಹುಡುಗಿ ಏನೋ ಒಂದು ಗೇಮ್ ಇಟ್ಕೊಂಡಿದ್ಲು, ಅದನ್ನು ಅದಕ್ಕೆ ಹೊಡೆದ್ರೆ ಅದು ಅಂಟ್ಕೊಳ್ಳುತ್ತೆ. ಅದಾದಮೇಲೆ ನಾನು ಒಂದು ಸರಿ ಟ್ರೈ ಮಾಡಿದೆ, ಅದು ಆಗಿಲ್ಲ. ಅದು ಆಟ ಆಡೋದಕ್ಕೆ 10 ರುಪೀಸ್ ನಾನು ಕೊಡಬೇಕು ಅವಳಿಗೆ. ಓಕೆ, ನಾನು ಕೊಟ್ಟು 10 ರುಪಿ ಕೊಟ್ಟು ಆಟ ಆಡಿದೆ. ನಾನು ನೋಡಿ ಅಲ್ಲಿ ಹೋಗಿ ಎಲ್ಲರ ಹತ್ರನೂ ಕೇಳ್ತಾ ಇದ್ದಾಳೆ, ಹೋಗ್ತಾಳೆ, ಕೇಳ್ಕೊಂಡು ಬರ್ತಾಳೆ. ಮತ್ತು ನಾನು ಸ್ವಲ್ಪ ಮುಂದೆ ಹೋಗಿ ನೋಡೋಣ ಅಂತ ಹೇಳ್ಬಿಟ್ಟು ಹೋದೆ. ಹೋದರೆ ಅಲ್ಲಿ ದೊಡ್ಡ ದೊಡ್ಡ ಮಕ್ಕಳೆಲ್ಲ ಸ್ನ್ಯಾಕ್ಸ್ ಎಲ್ಲ, ಸ್ನ್ಯಾಕ್ಸು, ಬೇಲ್ಪುರಿ, ಮಸಾಲೆ ಪುರಿ ಎಲ್ಲ ಇಟ್ಕೊಂಡಿದ್ರು. ಬಿಟ್ಟಿಲ್ಲ, ನಾನು ಕೂಡ ಅಲ್ಲಿ ಸ್ವಲ್ಪ ಏನೇ ತೊಗೊಂಡು ತಿಂದೆ, ಬೇಲ್ಪುರಿ ಎಲ್ಲ ತಿಂದೆ, ಗೋಲ್ಗುಪ್ಪ ಎಲ್ಲ ತೊಗೊಂಡು ನಾನು ಯಶಿಕಾ ಇಬ್ಬರೂ ತಿಂದ್ವಿ. ಯಶಿಕಾ ನಿಂದ ಕಡೆನೇ ಮಾತಾಡಿಸಿ ಮಾತಾಡಿಸಿ ಬಿಸ್ನೆಸ್ ಮಾಡ್ಕೋತಾ ಇದ್ಲು. ಇವತ್ತಿನ ಒಂದು ವ್ಲಾಗು ನಮ್ಮ ಯಶಿಕನ ಸಂಕ್ರಾಂತಿ ಸಂತೆ ಆಗಿತ್ತು. ಯಶಿಕಾ ಸ್ಕೂಲಲ್ಲಿ ದೊಡ್ಡ ಮಕ್ಕಳಂತೂ ಪ್ರತಿಯೊಬ್ಬರೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಕೋಡ್ಬಳೆ, ಚಕ್ಲಿ ಮತ್ತು ಗೋಲ್ಗುಪ್ಪ, ಚಿರ್ಮುರಿ ಎಲ್ಲ ಇಟ್ಕೊಂಡಿದ್ರು ಫ್ರೆಂಡ್ಸ್. ತುಂಬಾ ಚೆನ್ನಾಗಿತ್ತು. ನಿಜವಾಗ್ಲೂ ಮಕ್ಳುಗಳಿಗೆ ಸ್ಕೂಲಲ್ಲಿ ಈ ಥರ ಒಂಥರ ಚೇಂಜಸ್ ಇದ್ದರೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಫೆಸ್ಟಿವಲಲ್ಲೂ ಯಶಿಕನ್ ಸ್ಕೂಲಲ್ಲಿ ಇದೇ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಒಂದು ಆಗಲಿ ಮಾಡಿರ್ತಾರೆ ಫ್ರೆಂಡ್ಸ್. ನಿಜವಾಗ್ಲೂ ಖುಷಿ ಆಯಿತು. ಮಕ್ಳುಗಳಿಗೆ ಒಂದು ಒಳ್ಳೆ ಸ್ಕೂಲ್ ಅಂತ ಇದ್ದರೆ ಅವರು ಕೂಡ ಚೇಂಜ್ ಆಗ್ತಾರೆ, ಆ್ಯಕ್ಟಿವ್ ಆಗ್ತಾರೆ ಅನ್ನೋದನ್ನು ನಾನೊಂದು ಈ ಒಂದು ವಿಡಿಯೋದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವ್ರ ಪೇರೆಂಟ್ಸ್ ಕೂಡ ಎಷ್ಟು ಖುಷಿಯಾಗಿರ್ತಾರೆ, ನಮ್ಮ ಮಕ್ಕಳು ಏನೋ ಒಂದಿಷ್ಟೆಲ್ಲ ಮಾಡ್ತಾಯಿದ್ದಾರೆ, ಅರ್ನ್ ಮಾಡ್ತಾರೆ. ಎಷ್ಟೊಂದು ಜನ ಪೇರೆಂಟ್ಸ್ ಮಾತಾಡ್ಕೊತಾಯಿದ್ರು, 400 ರೂಪಾಯಿ ಖರ್ಚು ಮಾಡಿದ್ದಾರೆ, ಇನ್ನು ಹಂಗೆ ಹಿಂಗೆ ಅಂತೆಲ್ಲ ಪಾಪ ಅಲ್ಲಿ ಮಾತಾಡ್ಕೊತಾಯಿದ್ರು. ಅದಕ್ಕೆ ಮಕ್ಳುಗಳು ಏನೂ ಮಾಡೋಕ್ಕಾಗಲ್ಲ, 400 ರೂಪಾಯಿ ಖರ್ಚು ಮಾಡಿ 100 ರೂಪಾಯಿ ಬಿಸ್ನೆಸ್ ಮಾಡೋಷ್ಟು ತಲೆನಲ್ಲಿ ಬರುತ್ತಲ್ಲ, ಅಲ್ಲಿ ಹೋಗಿ ಅವ್ರು ಹೆಂಗೆ ಮಾರ್ಕೆಟಿಂಗ್ ಮಾಡೋದು, ಅಲ್ಲಿರೋಂಥನ ಹೆಂಗೆ ಮಾತಾಡ್ಸೋದು ಅನ್ನೋದು ಬರುತ್ತಲ್ಲ. ಫೈನಲಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಅವಳು ಉಂಡಿಗೆ ದುಡ್ಡನ್ನ ಇಡ್ತಾ ಇದ್ದಾಳೆ.
ದುಡ್ಡನ್ನ ಉಂಡಿ ಒಳಗಡೆ ಎತ್ತಿಟ್ಕೊ ಆಯಿತಾ. ನೋಡಿ ಫ್ರೆಂಡ್ಸ್, ಯಶಿಕಾ ಅವಳು ಸಂಕ್ರಾಂತಿ ಸಂತೆ ಅವಳು ಸ್ಕೂಲಲ್ಲಿ ಮಾಡಿ ಇಷ್ಟು ದುಡ್ಡು ಬಂದಿದೆ. ಆ ದುಡ್ಡನ್ನೆಲ್ಲ ತೆಗೆದು ಅವಳು ಉಂಡಿ ಇಟ್ಕೊಂಡಿದ್ದಾಳೆ, ಸೇವಿಂಗ್ಸ್.
ಇವಾಗ 10 ರುಪೀಸ್, ಇವಾಗ ಸ್ವಲ್ಪ 10 ರುಪೀ ಇರುತ್ತೆ. ಇದು ಸರಿ ಇದೆ.
ಅವಳು ಡೈಲಿ ಪಾಕೆಟ್ ಮನಿ ಇಡ್ತಾ ಇರ್ತಾಳೆ, ಅದರಲ್ಲಿ ಇಡ್ತಾ ಇದ್ದಾಳೆ.
No.